Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಘಟ್ಟದಲ್ಲಿ ಕಲ್ಟ್ ಚಿತ್ರದ ಅದ್ಧೂರಿ ಪ್ರಚಾರಕ್ಕೆ ತಯಾರಿ. ಮುಖ್ಯಾಂಶ: ರೇಷ್ಮೆನಗರಿ ಶಿಡ್ಲಘಟ್ಟದಲ್ಲಿ ಕಲ್ಟ್ ಸಿನಿಮಾದ ಹವಾ, ಜೈದ್ ಖಾನ್ ಪ್ರಚಾರ ಕಾರ್ಯಕ್ರಮಕ್ಕೆ ಕ್ಷಣಗಣನೆ. ಆಂಕರ್ ಇಂಟ್ರೋ: ಸಚಿವ ಜಮೀರ್ ಅಹ್ಮದ್ ಖಾನ್ ಅವರ ಪುತ್ರ ಜೈದ್ ಖಾನ್ ನಟನೆಯ ಕಲ್ಟ್ ಚಿತ್ರದ ಬಿಡುಗಡೆಗೆ ದಿನಾಂಕ ನಿಗದಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಶಿಡ್ಲಘಟ್ಟದಲ್ಲಿ ಬೃಹತ್ ಪ್ರಚಾರ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಸಕಲ ಸಿದ್ಧತೆಗಳು ನಡೆಯುತ್ತಿವೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಜೂನಿಯರ್ ಜಮೀರ್ ಎಂದೇ ಖ್ಯಾತರಾಗಿರುವ ನಟ ಜೈದ್ ಖಾನ್ ಅಭಿನಯದ ಕಲ್ಟ್ ಸಿನಿಮಾ ಈಗ ರಾಜ್ಯಾದ್ಯಂತ ಸದ್ದು ಮಾಡುತ್ತಿದೆ. ಇದೇ ಜನವರಿ ಹದಿಮೂರರಂದು ಸಂಜೆ ಐದು ಗಂಟೆಗೆ ಶಿಡ್ಲಘಟ್ಟದ ನೆಹರು ಕ್ರೀಡಾಂಗಣದಲ್ಲಿ ಅದ್ಧೂರಿ ಪ್ರಚಾರ ಕಾರ್ಯಕ್ರಮ ಸಜ್ಜಾಗಿದೆ. ರಾಜುಗೌಡ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಗಣ್ಯ ಮುಖಂಡರಾದ ಸುಧಾಕರ್, ಸುಬ್ಬಾರೆಡ್ಡಿ ಹಾಗೂ ಪ್ರದೀಪ್ ಈಶ್ವರ್ ಸೇರಿದಂತೆ ಹತ್ತಾರು ನಾಯಕರು ಸಾಕ್ಷಿಯಾಗಲಿದ್ದಾರೆ. ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನರು ಈ ಸಮಾರಂಭಕ್ಕೆ ಸಾಕ್ಷಿಯಾಗುವ ನಿರೀಕ್ಷೆಯಿದ್ದು, ಭದ್ರತೆಗಾಗಿ ನೂರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಯನ್ನು ನಿಯೋಜಿಸಲಾಗಿದೆ. ಈಗಾಗಲೇ ಗೋಲ್ಡ್ ಮತ್ತು ನಾರ್ಮಲ್ ಪಾಸುಗಳ ವಿತರಣೆ ಚುರುಕಿನಿಂದ ಸಾಗಿದ್ದು, ಜನವರಿ ಇಪ್ಪತ್ಮೂರರಂದು ಸಿನಿಮಾ ತೆರೆ ಕಾಣಲಿದೆ. ವರದಿಗಾರ ಸೈನ್ ಆಫ್. ವರದಿ ಮಾನಸ್, ಅಂಬಾನಿ ನ್ಯೂಸ್, ಶಿಡ್ಲಘಟ್ಟ.
ಇದು V I P gold pass.
ಇಲ್ಲ, ಮೀಡಿಯಾ ಪಾಸ್ ಸಪ್ರೇಟ್ ಮಾಡಿಸ್ತಾರೆ.
ಅಣ್ಣ, ಇದು V I P gold pass ಮುಂದೆ ಸ್ವಲ್ಪನೇ ಇರೋದು.
ಹೌದಣ್ಣ?
ಇದು ಮುಂದೆ ಇರೋದು ಮಾತ್ರ. ಅಂದ್ರೆ ನಾವೆಲ್ಲಿ ಕುತ್ಕೊಂತೀವೋ ಪಕ್ಕದಲ್ಲಿ ನಿಮಗೆ ಪಕ್ಕದಲ್ಲೇ ವ್ಯವಸ್ಥೆ. ಅದೇ V I P gold pass ಅಲ್ಲಿ ಜಾಸ್ತಿ ಜನಕ್ಕೆ ಇರಲ್ಲ, ಇದು ಸ್ವಲ್ಪ ಜನಕ್ಕೆ ಮಾತ್ರ. ಅಲ್ಲಿ ವಿ I P ಮೀಡಿಯಾಗೆಲ್ಲ ಮುಂದೆ ಇರ್ತದೆ. ಮಾಡ್ಸೋಣ. ಕೊಡಬೇಕು, ನಮ್ಮ ರಾಜ್ಯಕ್ಕೆ ಒಂದು ಒಳ್ಳೆ ಸಂದೇಶ ಕೊಡಬೇಕು ಅಂತ ಒಳ್ಳೆ ಮೂವಿ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡೋಣ. ಕನ್ನಡದ ಚಿತ್ರರಂಗನ ಈಗಾಗಲೇ ಹೇಳ್ಕೊಳಕ್ ನಮ್ಗೆ ಹೆಮ್ಮೆನೂ ಆಗುತ್ತೆ. ಏನಪ್ಪಾ ಅಂತಂದ್ರೆ, ಇಡೀ ರಾಜ್ಯ, ಇಡೀ ದೇಶದಲ್ಲೇ ಈಗ ಯಶ್ ಒಂದು ಒಳ್ಳೆ ಪ್ರಖ್ಯಾತಿ ಪಡೆದು, ಈಗ ಯಶ್ ಹೆಂಗಾಗಿದೆ ಅಂದ್ರೆ ಕನ್ನಡ ಚಿತ್ರರಂಗನ, ಕನ್ನಡನ, ಬೆಂಗಳೂರನ್ನ ತಿರುಗಿ ನೋಡಂಗ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಜೈದ್ ಅವರು ಕೂಡ ಉನ್ನತ ಮಟ್ಟಕ್ಕೆ ಹೋಗ್ಲಿ, ಒಂದು ಒಳ್ಳೆ ಸಂದೇಶ ನೀಡಲಿ ಅನ್ನೋ ಮಾತನ್ನ ಹೇಳ್ತಿದ್ದೀನಿ. ಅವರು ಆಕ್ಚುಲಿ ರಾಜಕೀಯವಾಗಿ ಒಳ್ಳೆ ಹೋಗ್ಬೇಕು ಅಂತ ಇದ್ದಿದ್ರೆ ಲಾಸ್ಟ್ ಟೈಮ್ ಎಲೆಕ್ಷನ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲೇ ಸಿದ್ದರಾಮಯ್ಯವರು ಅವ್ರಿಗೆ ಹೇಳಿದ್ರು ಏನಂತಂದ್ರೆ, ಎಲ್ಲೋ ಒಂದು ಕಾನ್ಸ್ಟಿಟ್ಯೂನ್ಸಿ ಕೊಡ್ತೀನಿ, ಎಲೆಕ್ಷನ್ ನಿಲ್ಲಂಗಿರೋ ನಿಲ್ಲಪ್ಪ ಅಂತ. ಅಣ್ಣ, ನನಗೆ ರಾಜಕೀಯ ಇಷ್ಟ ಇಲ್ಲ, ನಮ್ಮ ತಂದೆಯವ್ರು ನಡೆಸ್ಲಿ, ನನಗೆ ಏನಾದ್ರು ಆಗ್ಲಿ, ನಮ್ಮ ಜನ ಅಂದ್ರೆ ಜನದ ಜೊತೆ ನಾವು ಬೆರಿಬೇಕು, ಒಂದು ಒಳ್ಳೆ ಸಂದೇಶ ಕೊಡಬೇಕು, ಜನಕ್ಕೆ ಒಂದು ಒಳ್ಳೆ ಇದರಲ್ಲಿ ಉದಾಹರಣೆಯಾಗಿ ನಾವು ಉಳ್ಕೋಬೇಕು ಅನ್ನೋ ಮಾತನ್ನ ಹೇಳ್ತಾ ಇದ್ರು. ಹಂಗಾಗಿ ಅವರು ತುಂಬಾ ಡೌನ್ ಟು ಅರ್ತ್. ಅವರಿಗೆ ನಾವೆಲ್ಲರೂ ಕೂಡ ಈ ಒಂದು ಚಿತ್ರನ ಯಶಸ್ವಿಗೊಳಿಸೋದ್ರ ಮುಖಾಂತರ ನಾವೆಲ್ಲರೂ ಸಪೋರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಎಲ್ರಿಗೂ ನಾನು ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತಿದ್ದೀನಿ. ಈಗ ಪೂರ್ವಭಾವಿ ಸಭೆಯಾಗೂ ಕೂಡ ಕರೆದಿದ್ವಿ, ಅದಕ್ಕೆ ಇವತ್ತೊಂದು ಪ್ರೆಸ್ ಮೀಟ್ ಕೂಡ ಕರೆದಿದ್ದೀವಿ. ನಮ್ಮ ಮಾಧ್ಯಮ ಮಿತ್ರರಿಗೂ ನಾನು ಇದರಲ್ಲಿ ಒಂದು ರಿಕ್ವೆಸ್ಟ್ ಮಾಡೋದೇನೆಂದ್ರೆ, ಇದನ್ನ ಹೆಚ್ಚಾಗಿ ಆ ಮೂವಿ ಪ್ರಮೋಷನ್ಸ್ಗೆ ತಮ್ಮಗಳೆಲ್ಲರ ಸಹಕಾರ ಇರಬೇಕು ಅನ್ನೋ ಮಾತನ್ನು ಕೂಡ ಹೇಳ್ತಿದ್ದೀನಿ. ಇದೆಲ್ಲ ಆದ ನಂತರ ಒಟ್ಟಾರೆ ಒಂದ್ಸರಿ ನಾವೆಲ್ಲರೂ, ನಮ್ಮ ಮಾಧ್ಯಮ ಮಿತ್ರರೆಲ್ಲರೂ ಕೂಡ ನಮ್ಮ ಜಮೀರಣ್ಣವ್ರನ್ನ ಒಂದ್ಸರಿ ಮೀಟ್ ಮಾಡಿಸ್ಬೇಕು ಅನ್ನೋ ಮಾತು ಕೂಡ ಇದೆ. ಇಲ್ಲ, ಇಲ್ಲಿಗೆ ನಮ್ಗೆ ಆಗ್ಬೇಕಾಗಿರೋಂಥ ಕೆಲಸ ಕಾರ್ಯಗಳ ಬಗ್ಗೆನೂ ಅವ್ರ ಜೊತೆಲಿ ಪರ್ಸನಲ್ ಆಗಿ ಒಂದ್ಸರಿ ಮೀಟ್ನೂ ಮಾಡಿಸ್ತೀನಿ. ಒಂದ್ಸರಿ ಇಲ್ಲಾಗಂತ ಕೆಲಸ ಕಾರ್ಯಗಳ ಬಗ್ಗೆ ಚರ್ಚೆನೂ ಕೂಡ ಮಾಡಿಸ್ತೀನಿ ಅನ್ನೋ ಮಾತನ್ನು ಕೂಡ ನಾನು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಸರ್, ಇನ್ನೊಂದು ಕ್ರೀ ಸರ್ ಒಂದು.
ಅಂದರೆ ಜನವರಿ ಹದಿಮೂರನೇ ಹದಿಮೂರರಂದು ಕಲ್ಟ್ ಕಲ್ಟ್ ಚಿತ್ರದ ಅಂದರೆ ನಾಯಕ ನಟರು ನಮ್ಮ ಝೈದ್ ಖಾನ್ ಅವರು, ನಮ್ಮ ಜಮೀರ್ ಅಣ್ಣವರ ಸುಪುತ್ರ, ಪ್ರೀತಿಯ ಪುತ್ರ, ಇವತ್ತು ನಮ್ಮ ಶಿಡ್ಲಘಟ್ಟಕ್ಕೆ ಹದಿಮೂರನೇ ತಾರೀಕು ಕಲ್ಟ್ ಚಿತ್ರದ ಪ್ರಮೋಷನ್ಗಾಗಿ ನಮ್ಮ ಶಿಡ್ಲಘಟ್ಟನೇ ಆಯ್ಕೆ ಮಾಡಿಕೊಂಡು ಇಲ್ಲಿ ನಮಗೆ ಜವಾಬ್ದಾರಿ ಕೊಟ್ಟು ಎಲ್ಲ ನಮ್ಮ ಹಿಂದೆಯಿಂದನೂ ಇವತ್ತು ಹೆಚ್ಚಾರ ಒಟ್ಟಾರೆ ಹೇಳಬೇಕು ಅಂತಂದರೆ ಅಲ್ಪಸಂಖ್ಯಾತರ ನಾಯಕರು, ಒಳ್ಳೆಯ ಒಂದು ಹೃದಯವಂತರು ಅಂತಂದರೆ ನಮ್ಮ ಜಮೀರ್ ಅಣ್ಣವರು. ಅವರು ಸುಮಾರು ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಶಿಡ್ಲಘಟ್ಟದಲ್ಲೇ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ರಿ, ರಾಜೀವ್ಗೌಡ ನಿನ್ನ ಕೆಲಸ ಅದು ಮಾಡಿ ಆ ಕಾರ್ಯಕ್ರಮ ಮಾಡ್ರಿ, ಎಲ್ಲ ನಮ್ಮ ಮುಖಂಡರಿಗೆಲ್ಲ ತಿಳಿಸ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಅವರು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಂತಾಮಣಿ ಸುಧಾಕರ್ ಅಣ್ಣವ್ರು ಇರ್ಬೋದು, ಈ ಕಡೆ ಬಾಗೇಪಲ್ಲಿ ನಮ್ಮ ಸುಬ್ಬಾರೆಡ್ಡಿ ಅಣ್ಣವ್ರು ಇರ್ಬೋದು, ಗೌರಿಬಿದನೂರಲ್ಲಿ ಶಿವಶಂಕರ ರೆಡ್ಡಿ ಅಣ್ಣವರು ಇರ್ಬೋದು, ಎಲ್ರಿಗೂ ಕೂಡ ಅವ್ರು ತಿಳಿಸಿದ್ದಾರೆ. ಅದೇ ರೀತಿ ಪ್ರದೀಪ್ ಈಶ್ವರ್ ಅವರು ಚಿಕ್ಕಬಳ್ಳಾಪುರದವ್ರು ಇರ್ಬೋದು, ಎಲ್ರಿಗೂ ನಾನು ತಿಳಿಸಿದ್ದೀನಿ. ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರೆಲ್ಲರೂ ಕೂಡ ಬಂದು ಭಾಗಿಯಾಗ್ತಾರೆ. ನೀನು ಕಾರ್ಯಕ್ರಮನ ಸೆಂಟ್ರ್ ಪಾಯಿಂಟ್ ಇಲ್ಲಿ ಶಿಡ್ಲಘಟ್ಟದಲ್ಲೇ ಒಂದು ಕಾರ್ಯಕ್ರಮನ ಚೆನ್ನಾಗಿ ಆಯೋಜನೆ ಮಾಡು ಅನ್ನೋ ಮಾತನ್ನು ಹೇಳಿದ್ರು. ಅವ್ರು ಹೇಳಿದ್ರೆ ಖಂಡಿತವಾಗಿ ನನಗೆ ವೇದವಾಕ್ಯ. ಯಾಕಂತಂದರೆ ನನಗೆ ರಾಜಕೀಯವಾಗಿ ತುಂಬ ಸಪೋರ್ಟು ಮಾಡಿದ್ದಾರೆ. ಏನಪ್ಪ ಅಂತಂದರೆ ಇವತ್ತು ನಾವು ಸೋತಿದ್ರು ಕೂಡ ನಮ್ಮ ಕ್ಷೇತ್ರದಿಂದ ಏನಾದರೂ ಅಣ್ಣ ಈ ಥರ ಒಂದು ಕೆಲಸ ಬೇಕು ಅಂದರೆ ಸಾವಿರ ಜನ ಇರಲಿ ಅವ್ರ ಮನೆಯಲ್ಲಿ, ಏ ರಾಜೀವ್ಗೌಡ ಫಸ್ಟ್ ಕರಿ ಅಂತಾರೆ. ಶಿಡ್ಲಘಟ್ಟದ ಏನಪ್ಪ ಸಮಸ್ಯೆ ಅಂದ್ಬಿಟ್ಟು ಕೇಳ್ಬಿಟ್ಟು ಏನೇ ಇರಲಿ ಅಣ್ಣ ಹಿಂಗಿದೆ ಅಂತಂದ್ರೆ ಲಾಸ್ಟ್ ಟೈಮ್ ಒಂದು ಎರಡು ಮೂರು ಕೆಲಸಗಳಾಗಬೇಕಾಯ್ತು, ಕೆಲಸಗಳು ಮಾಡಿಕೊಟ್ರು. ಆ ಒಂದು ಋಣನ ನಾವು ತೀರಿಸ್ಕೊಬೇಕು ಅಂತಂದ್ರೆ ಅವ್ರು ಏನೇ ಒಂದು ಡೈರೆಕ್ಷನ್ಸ್ ಕೊಟ್ಟರು ಕೂಡ ಆ ಡೈರೆಕ್ಷನ್ಸ್ ಮುಖಾಂತರ ನಾವು ಕೆಲಸ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಹಿಂದೆ ನನಗೆ ಬಿ ಫಾರಂ ಕೊಡೋದ್ರ ಮುಖಾಂತರನೂ ಅಷ್ಟೇ ಸಿದ್ದರಾಮಯ್ಯ ಹತ್ರ ಕೂತ್ಕೊಂಡು ರಾಜೀವ್ ಗೌಡ ಒಳ್ಳೆಯವರಿದ್ದಾರೆ, ಒಳ್ಳೆ ಜನಕ್ಕೆ ಸೇವೆ ಮಾಡಿದ್ದಾರೆ, ಸೇವೆ ಮಾಡ್ತಾ ಇದ್ದಾರೆ, ಅವ್ರು ಟಿಕೆಟ್ ಕೊಡಬೇಕು ಅನ್ನೋ ಮಾತನ್ನು ಕೂಡ ಬಿ ಫಾರಂ ಕೂಡ ಕೊಡಿಸೋದ್ರಲ್ಲೂ ಕೂಡ ನನಗೆ ಅವರು ಪಾತ್ರ ಪಾತ್ರರಾಗಿದ್ದರು. ಮುಖ್ಯವಾಗಿ ಅವರು ಒಂದು ಸಪೋರ್ಟ್ ಕೂಡ ಮಾಡಿದ್ರು. ಅವರ ಋಣನ ನಾವು ತೀರಿಸ್ಕೊಳ್ಳೋಂಥ ಒಂದು ಅವಕಾಶನೂ ಬಂದಿದೆ. ವಿಶೇಷವಾಗಿ ಅವ್ರಿಗೆ ಹೇಳಬೇಕು ಅಂದರೆ ನಮ್ಮ ಶಿಡ್ಲಘಟ್ಟದ ಬಗ್ಗೆ ಹೆಚ್ಚಿನ ಆಸಕ್ತಿ ಕೂಡ, ಹಂಗಾಗಿ ನಮ್ಮ ಎಲ್ಲ ಮುಖಂಡರುಗಳ ಜೊತೆ ನಾನು ಚರ್ಚೆನೂ ಮಾಡಿ ಅಣ್ಣ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ, ಜಮೀರಣ್ಣ ಹತ್ರ ಒಂದು ಒಳ್ಳೆ ನಾವು ಒಂದು ಹೆಸರು ಉಳಿಸ್ಕೊಳ್ಳೋಣ, ನಮ್ಮ ಕ್ಷೇತ್ರಕ್ಕೆ ಏನಾದರೂ ಇನ್ನೂ ಒಂದಷ್ಟು ಕೆಲಸ ಕಾರ್ಯಗಳು ಆಗಬೇಕಾದ್ರೆ ಮಾಡಿಸ್ಕೊಳ್ಳೋದಕ್ಕೂ ಅಷ್ಟೇ ಮಾಡಿಕೊಡ್ತಾರೆ, ಅವ್ರು ಒಳ್ಳೆ ಹೃದಯವಂತರು ಅಂತ ಹೇಳ್ಬಿಟ್ಟು ಹೇಳಿದೆ. ಹಂಗಾಗಿ ಎಲ್ಲ ನಮ್ಮ ಮುಖಂಡರುಗಳು ಒಪ್ಕೊಂಡಿದ್ದಾರೆ. ಅದಕ್ಕೆ ಇದೇ ತಿಂಗಳು ಹದಿಮೂರನೇ ತಾರೀಕು ಆ ಒಂದು ಕಲ್ಟ್ ಚಿತ್ರದ ಒಂದು ಇದನ್ನ ಪ್ರಮೋಷನ್ನ ಈವೆಂಟು ಐದು ಗಂಟೆಗೆ ನಮ್ಮ ಕಾಲೇಜ್ ಗ್ರೌಂಡು ಅಂದರೆ ನೆಹರು ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಗಿದೆ. ಅದಕ್ಕೆ ನಮ್ಮ ಶಿಡ್ಲಘಟ್ಟದಾದ್ಯಂತ ಪ್ರತಿ ಹಳ್ಳಿಗೆ ಹಳ್ಳಿ ಹಳ್ಳಿಗಳಿಂದಾನು ಇಲ್ಲಿ ವಾರ್ಡಲ್ಲಿ ಎಲ್ಲ ನಗರದಿಂದನೂ ಎಲ್ಲರೂ ಕೂಡ ಒಟ್ಟಾರೆ ಇಲ್ಲೊಂದು ಹದಿನೈದು ಸಾವಿರ ಜನ ಸೇರೋದ್ರ ಮುಖಾಂತರ ಹಾಗೂ ಹೊರಗಡೆಯಿಂದ ಒಂದು ಐದಾರು ಸಾವಿರ ಜನ ಸೇರುವಂಥ ಸನ್ನಿವೇಶ ಇದೆ. ಒಟ್ಟಾರೆ ಇಪ್ಪತ್ತು ಸಾವಿರಕ್ಕೂ ಹೆಚ್ಚಿನ ಜನ ಸಂಖ್ಯೆ ಅದಕ್ಕೆ ಸೇರುವಂಥದ್ದಿದೆ. ಈಗಾಗಲೇ ಎಲ್ಲ ಪಾಸ್ಗಳು ವಿತರಣೆ, ಆ ಪಾಸ್ಗಳನ್ನೆಲ್ಲ ನಮ್ಮ ಲೀಡರ್ಗಳ ಮುಖಾಂತರ ಎಲ್ಲ ನಮ್ಮ ಯುವ ನಾಯಕರುಗಳಿರ್ಬೋದು, ಯುವ ಮುಖಂಡರುಗಳಿರ್ಬೋದು, ಎಲ್ಲರ ಮುಖಾಂತರನು ಅವ್ರು ವಾರ್ಡ್ ವೈಸು ಇಲ್ಲಿ ಕೌನ್ಸಿಲರ್ಸು, ಎಕ್ಸ್ ಕೌನ್ಸಿಲರ್ಸು ಮತ್ತು ಯುವ ನಮ್ಮಲ್ಲಿರುವಂಥ ಬ್ಲಾಕ್ ಪ್ರೆಸಿಡೆಂಟ್ಸ್ ಇರ್ಬೋದು ಹಾಗೂ ಯುವಕರು ಎಲ್ಲರ ಕಡೆಯಿಂದ ಒಂದಷ್ಟು ಪಾಸ್ಗಳನ್ನ ರೀಚ್ ಮಾಡಿಸ್ತಾ ಇದ್ದೀವಿ. ಹಳ್ಳಿಗಳ ಕಡೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಮಾಜಿ ಸದಸ್ಯರುಗಳು ಹಾಗೂ ಎಲ್ಲ ಮುಖಂಡರುಗಳ ಮುಖಾಂತರ ಪಾಸ್ಗಳನ್ನ ಕಳಿಸ್ತಾ ಇದ್ದೀವಿ. ಸುಮಾರು ಅದರಲ್ಲಿ ಪಾಸ್ಗಳಲ್ಲಿ ಗೋಲ್ಡ್ ಪಾಸಸ್ ಇದೆ, ನಾರ್ಮಲ್ ಪಾಸಸ್ ಇದೆ, ಒಂದು ಮೂರು ಥರದ ಪಾಸಸ್ ಇದೆ. ಅದನ್ನೆಲ್ಲ ವ್ಯವಸ್ಥಿತವಾಗಿ ಪೊಲೀಸ್ ಸಿಬ್ಬಂದಿಗೂ ಕೂಡ ಹೇಳಿದ್ದೀವಿ. ಸುಮಾರು ಒಂದು ನೂರು ಜನ ಆರಕ್ಷಕ ಸಿಬ್ಬಂದಿ ಕೂಡ ಅದಕ್ಕೆ ವ್ಯವಸ್ಥಿತವಾಗಿ ಆಯ್ಕೆ ಮಾ ಆಯೋಜನೆ ಮಾಡ್ಕೊಂಡಿರ್ತಾರೆ. ಎಲ್ಲ ವ್ಯವಸ್ಥಿತವಾಗಿ ಆ ಕಾರ್ಯಕ್ರಮ ನಡೀತದೆ. ಅದಕ್ಕೆ ನಾವೆಲ್ಲರೂ ಕೂಡ ಸಂಪೂರ್ಣ ಶಿಡ್ಲಘಟ್ಟದಾದ್ಯಂತ ಸಂಪೂರ್ಣ ಸಹಕಾರ ಕೊಟ್ಟು ಅವತ್ತಿನ ಹದಿಮೂರನೇ ತಾರೀಕು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಒಟ್ಟಾರೆ ಇಪ್ಪತ್ತ್ಮೂರನೇ ತಾರೀಕು ಏನೋ ಮೂವಿ ರಿಲೀಸ್ ಆಗ್ತಾ ಇದೆ, ಒಟ್ಟಾರೆ ನಮ್ಮ ತಾಲೂಕಿನಿಂದ ಕಡಿಮೆ ಅಂತಂದ್ರೂ ಒಂದು ಐದಾರು ಸಾವಿರ ಜನ.
Subscribe to my channel. Subscribe to my channel.